ಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರು ಬರೆದಿರುವಂತಹ ಪದ್ಯವನ್ನು ನೋಡ್ತಾ ಇದ್ವಿ. ಬಂಗಾರ ಬಿಡಬಾರೆ ನಿನಗೊಪ್ಪುವ ಬಂಗಾರ ಬಿಡಬಾರೆ, ರಂಗನಾಥನ ದಿವ್ಯ ಮಂಗಲವೆಂಬ ಬಂಗಾರ ಬಿಡಬಾರೆ, ದಿವ್ಯ ನಾಮವೆಂಬ ಬಂಗಾರ ಬಿಡಬಾರೆ. ಅದರಲ್ಲಿ ಈಗ ಐದನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ, ಮಾನ ಹೊರಗೆ ಬಿಚ್ಚೇನೆಂಬ ಕಂಭಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ. ಈ ಪದ್ಯದಲ್ಲಿ ಪುರಂದಾಸರು ಹೆಣ್ಣು ಮಗಳೇ, ನೀನು ಸೀರೆಯನ್ನು ಉಟ್ಕೋ. ಹಿಂದಿನ ಕಾಲದಲ್ಲಿ 9 ಗಜ ಸೀರೆ ಉಟ್ಕೋತಿದ್ರು, 9 ಗಜ ಸೀರೆ ಉಟ್ಕೋ ಅಂದು ಮಾರ್ಗದರ್ಶನ ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಪ್ರಾಚೀನ ಕಾಲದಿಂದಲೂ 9 ಗಜ ಸೀರೆ ಹೆಣ್ಣು ಮಕ್ಕಳಿಗೆ ಅನಿವಾರ್ಯವಾಗಿದೆ. ಅದರಲ್ಲಿ ಪೂಜೆಯ ಸಂದರ್ಭದಲ್ಲಿ ರೇಷ್ಮೆಯ ಸೀರೆಯು ಅತ್ಯಂತ ಅವಶ್ಯಕವಾಗಿದೆ. ಆದ್ದರಿಂದ ದಾಸರು ಕಂಭಾವತಿಯ ನೇಮದ ಮಡಿಯ ನುಡಿ ಅಂತ ಹೇಳ್ತಾ ಇದ್ದಾರೆ. ಕಂಭಾವತಿ ಅಂದರೆ ಮಹಾಲಕ್ಷ್ಮೀ ದೇವಿ, ನೇಮ ಅಂದರೆ ವ್ರತ, ಅಂದರೆ ಕಂಬದಿಂದ, ಕಂಭವಾನ್ ಎಂದರೆ ಕಂಬದಿಂದ ಬಂದಂತಹ ಶ್ರೀ ನರಸಿಂಹದೇವರು, ಅವರ ಹೆಂಡತಿ ಕಂಭಾವತಿ ಅಂದರೆ ಮಹಾಲಕ್ಷ್ಮೀ ದೇವಿ ಅಂತ ಅರ್ಥ. ಇಲ್ಲಿ ಮಹಾಲಕ್ಷ್ಮೀ ದೇವಿ ಮತ್ತು ಪಾರ್ವತಿ ದೇವಿ ಇತ್ಯಾದಿ, ಸರಸ್ವತಿ ಇತ್ಯಾದಿಗಳು ಧರಿಸುವಂತಹ 16 ಶೃಂಗಾರದಲ್ಲಿ ರೇಷ್ಮೆಯ ಬಣ್ಣ ಬಣ್ಣದ ಸೀರೆಯು ಮೊದಲನೇ ಶೃಂಗಾರವಾಗಿದೆ. ಅದು ಸೀರೆ ಉಟ್ಟುಕೊಳ್ಬೇಕು ನಿಜ, 9 ಗಜ ಸೀರೆ ಯಾಕಪ್ಪ ಅಂತ ಪ್ರಶ್ನೆ ಬರುತ್ತೆ. ಅಲ್ಲಿ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಹೊಲಿದ ಬಟ್ಟೆಯನ್ನು ಹಾಕ್ಕೊಳ್ಳೋದಿಲ್ಲ ಮಡಿಯಲ್ಲಿ ಇರಬೇಕಾದ್ರೆ. ಹೊಲಿದ ಬಟ್ಟೆ ಇಲ್ಲ, ಹೊಲಸು ಬಟ್ಟೆ ಇಲ್ಲ, ಹರಿದ ಬಟ್ಟೆ ಇಲ್ಲ, ಕಟ್ಟಿದ ಬಟ್ಟೆ ಇಲ್ಲ, ಸುಟ್ಟ ಬಟ್ಟೆ ಇಲ್ಲ, ಇನ್ನೊಬ್ಬರು ಉಟ್ಟುಕೊಂಡ ಬಟ್ಟೆಯನ್ನು ಹಾಕ್ಕೋಬಾರ್ದು ಅಂತ ಹೇಳ್ತಾರೆ. ಕಚ್ಚೆ ಹಾಕಿಕೊಂಡೇ ಉಟ್ಕೋಬೇಕು ಅಂತ ಹೇಳಿ ಧರ್ಮಶಾಸ್ತ್ರ ಹೇಳ್ತಾ ಇದೆ. ಇದು ಯಾವುದೂ ಇಲ್ಲದಿದ್ದರೆ, ಮೇಲೆ ಹೇಳಿದ ಒಂದೂ ಇಲ್ಲದೇ ಇದ್ದರೆ ಅವರು ಬಟ್ಟೆ ಹಾಕ್ಕೊಂಡ್ರು ಬಟ್ಟೆ ಹಾಕ್ಕೊಳ್ಳದೇ ಇರುವಂತೆ ಅಂತ ಹೇಳ್ತಾರೆ. ನಗ್ರಹ ಸ್ಯಾತ್ ಮಲವದ್ವಾಸಾಹ ವಿಕಚ್ಛ, ಸ್ಕಂದ ಪುರಾಣದಲ್ಲಿ ಬರ್ತಾ ಇದೆ ಇದು. ನಗ್ನಸ್ತು ಸ್ಯೂತ ವಸ್ತ್ರ ಸ್ಯಾ ನಗ್ನೋ ಗ್ರಥಿತಃ ವಸ್ತ್ರಕಃ ನಗ್ನೋ ದಗ್ಧಪಟಃ ಸ್ಮೃತಃ.
ಆದ್ದರಿಂದ ಸ್ಕಂದ ಪುರಾಣದಲ್ಲಿ ಬಂದಿದೆ, ಭೃಗು ಋಷಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಗಂಡಸರು ಸಹ, ಬರೀ ಹೆಂಗಸರಿಗೆ ಅಷ್ಟೇ ಅಲ್ಲ, ಗಂಡಸರಿಗೂ ಇದೆ, ಕಚ್ಚೆ ಹಾಕದೆ ಬಟ್ಟೆಯನ್ನು ಉಟ್ಕೊಂಡ್ರೆ, ಅಂದರೆ ಪೈಜಾಮ, ಪ್ಯಾಂಟು, ಲುಂಗಿ ಇತ್ಯಾದಿಗಳು, ಅವರು ನಗ್ನ ಹಾಗೂ ವಿವಸ್ತ್ರತ್ವ ಅಂತ ಅನಿಸ್ಕೊಳ್ತಾ ಇದ್ದಾರೆ. ಪೂಜೆ ಜಪೆ ಮಾಡಲಿಕ್ಕೆ ಬರೋದಿಲ್ಲ ಅವುಗಳಲ್ಲಿ. ಯೋಗಶಾಸ್ತ್ರದ ಪ್ರಕಾರ ಪಂಚಕಚ್ಚೆ ಅಂತ ಹೇಳ್ತಾರೆ. 5 ಕಚ್ಚೆ ಅಂದರೆ ಮುಂದೆ ಎಡಭಾಗದಲ್ಲಿ, ಎಡಬಲದಲ್ಲಿ, ಮೊದಲೇನು ಮಾಡ್ತೀವಿ, ಎಡಬಲದಲ್ಲಿ ಆ ಸೀರೆಯನ್ನು ಸಿಕ್ಕಿಸ್ಕೊಳ್ತಾರೆ. ಹೆಂಗಸರು 9 ಕಡೆ ಸೀರೆ ಉಟ್ಟರು ಗಂಟು ಹಾಕ್ಕೊಳ್ತಾರೆ, 2 ಗಂಟನ್ನು. ಅದರ ಮೇಲೆ ಇನ್ನೊಂದು ಮಡಿಕೆ ಹಾಕಿ ಅದನ್ನು ಹಿಂದಕ್ಕೆ ಇದು ಮಾಡ್ತಾರೆ, ಕಚ್ಚೆ ಹಾಕ್ಕೋತಾರೆ. ಆಮೇಲೆ ಮೇಲ್ಗಚ್ಚೆಯನ್ನು ಹಾಕ್ಕೋತಾರೆ. ಹೀಗೆ ಹಾಕಿಕೊಳ್ಳೋದ್ರಿಂದ ಏನಾಗತ್ತೆ ಅಂತಂದರೆ, ಬ್ರಹ್ಮಸ್ಥಾನ ಅನಿಸಿಕೊಂಡಂತಹ ಸುಷುಮ್ನ ನಾಡಿ ಹಾಗೂ ಇಡ, ಪಿಂಗಲ, ವಜ್ರಿಕ, ಆರ್ಯಕ, ವಜ್ರಿಕ ನಾಡಿಗಳು ಜಾಗೃತವಾಗಿ ಏಕಾಗ್ರತೆಯನ್ನು ತಂದುಕೊಳ್ಳುತ್ತೆ. ಈ ಲಾಭ ಕಚ್ಚೆ ಇಲ್ಲದ ಬಟ್ಟೆಯಿಂದ ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪಂಚಕಚ್ಚೆ ಅಂತ ಹೇಳಿತು. ಮಡಿಯಲ್ಲಿ ರೇಷ್ಮೆ ಬಟ್ಟೆ ಏಕೆ ಅಂತ ಕೇಳ್ಬೋದು ನೀವು. ನವಭಾರತ ಟೈಮ್ಸ್ ಪ್ರಕಾರವು ಅಲ್ಲಿ ಪ್ರಕಾಶ ಮಾಡಿದ್ದಾರೆ, ಆ ಪುಸ್ತಕದಲ್ಲಿ ಇದೆ. ಒಂದನೇದು, ರೇಷ್ಮೆ ಬಟ್ಟೆ ಹೊಳಪು ನಿಮ್ಮ ಮುಖ ಹಾಗೂ ಶರೀರದ ಕಾಂತಿಯನ್ನು ಹೆಚ್ಚಿಸುತ್ತೆ. ನಿಮ್ಮನ್ನು ನೋಡುವಂತಹ ಜನರ ದೃಷ್ಟಿಯಲ್ಲಿರುವಂತಹ ನಕಾರಾತ್ಮಕ ಊರ್ಜೆ, ನೆಗೆಟಿವ್ ಎನರ್ಜಿ ಏನಿದೆ ಅದು ತಡೆದು ಅದರಿಂದ ಆಗುವಂತಹ ಹಾನಿಯನ್ನು ಕಡಿಮೆ ಮಾಡುತ್ತೆ. ಅಂದರೆ ನಿಮಗೆ ದೃಷ್ಟಿ ಆಗದಂತೆ ನೋಡ್ಕೊಳ್ಳುತ್ತೆ. ಮತ್ತು ನಿಮ್ಮಲ್ಲಿ ಸಕಾರಾತ್ಮಕ ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚು ಮಾಡುವ ಕಾರ್ಯದಲ್ಲಿ ಉತ್ಸಾಹವನ್ನು ತುಂಬುತ್ತದೆ. ಎರಡನೇದು ಹೇಳ್ತಾ ಇದ್ದಾರೆ, ರೇಷ್ಮೆ ಬಟ್ಟೆಯಿಂದ ರೇಷ್ಮೆ ಸೀರೆಯನ್ನು ಅಥವಾ ಮಡಿಯನ್ನು ಹೆಚ್ಚು ವೇಳೆ, ಗಂಡಸರು ಮಡಿಯನ್ನು ಹೆಚ್ಚು ವೇಳೆ ಉಟ್ಟುಕೊಳ್ಳುವುದರಿಂದ ಚರ್ಮ ಅತಿಯಾಗಿ ಸುಕ್ಕುಗೊಳ್ಳದೆ ಯಾವುದೇ ತಾರುಣ್ಯದ ಅಂದರೆ ಮಡಿಕೆ ಮಡಿಕೆ ಆಗದೆ ತಾರುಣ್ಯದ ಕಾಂತಿಯನ್ನು ತಂದುಕೊಡುತ್ತೆ. ಮೂರನೇದು, ರೇಷ್ಮೆ ಬಟ್ಟೆಯನ್ನು ಪ್ರಾಕೃತಿಕ ಥರ್ಮಲ್ ರೆಗ್ಯುಲೇಟರ್ ಎಂದು ಕರೆಯುತ್ತಾರೆ, ನ್ಯಾಚುರಲ್ ಥರ್ಮಲ್ ರೆಗ್ಯುಲೇಟರ್. ಇದು ಶರೀರದ ಸ್ವಾಭಾವಿಕ ಉಷ್ಣತೆಯನ್ನು ಕಾಯ್ದುಕೊಳ್ಳುತ್ತದೆ. ನಿಮ್ಮ ಶರೀರ ಬೆಚ್ಚಗಿದ್ದರೆ ಹೊರಗಿನ ತಂಪು ಹವೆಯಿಂದ ಆಗುವಂಥ ಹಾನಿಯನ್ನು ತಡೆಗಟ್ಟುತ್ತದೆ. ನಿಮ್ಮ ಶರೀರ ತಣ್ಣಗಿದ್ದರೆ ಹೊರಗಿನ ಉಷ್ಣತೆಯಿಂದ ನಿಮಗೆ ಪೇಡೆ ಆಗದಂತೆ ನೋಡ್ಕೊಳ್ಳುತ್ತೆ. ಚಳಿಗಾಲ, ಬೇಸಿಗೆಕಾಲ ಎಲ್ಲ ಕಾಲದಲ್ಲಿಯೂ ಇದು ಸಮಾನಕರ, ಲಾಭಕರ ಹಾಗೂ ಅನುಕೂಲವಾಗಿದೆ. ಕಂಫರ್ಟಬಲ್ ಅಂತಾರೆ, ಅನುಕೂಲವಾಗಿದೆ. ಆಮೇಲೆ ನಾಲ್ಕನೇದು, ಹತ್ತಿಯ ಬಟ್ಟೆಗಳು ಶರೀರದ ತೇವಾಂಶವನ್ನು, ಮಾಯಿಶ್ಚರನ್ನು ಹೀರಿಕೊಂಡು ಚರ್ಮವನ್ನು ಒಣಗಿಸಿ ಹಾಕುತ್ತೆ. ಸಿಂಥೆಟಿಕ್ ಬಟ್ಟೆಗಳಲ್ಲಿರುವಂತಹ ರಾಸಾಯನಿಕಗಳು ಇದೇ ಥರದ ಹಾನಿಯನ್ನು ಉಂಟು ಮಾಡುತ್ತೆ. ಆದರೆ ರೇಷ್ಮೆ ಬಟ್ಟೆಗಳು ಚರ್ಮದ ಸ್ವಾಭಾವಿಕ ತೇವಾಂಶವನ್ನು ರಕ್ಷಿಸಿ, ಮಾಯಿಶ್ಚರನ್ನು ರಕ್ಷಿಸಿ ಚರ್ಮವನ್ನು ಮೆದುವಾಗಿ ಅಂದರೆ ಸಾಫ್ಟಾಗಿಡುತ್ತೆ. ರೇಷ್ಮೆ ಬಟ್ಟೆಯ ದಾರಗಳು ಅತಿ ಬಿಗಿಯಾದ ರೀತಿಯಲ್ಲಿ ನೇಯ್ಗೆಯಾಗಿದ್ದರಿಂದ ಟೈಟ್ ನಿಟ್ಟಿಂಗ್ ಅಂತಾರೆ. ಇವುಗಳಲ್ಲಿ ಧೂಳು ಕೂಡೋದಿಲ್ಲ. ಪ್ರಕೃತಿಯ ಬದಲಾವಣೆಯ ಹಾನಿಯಿಂದಲೂ ಇದು ರಕ್ಷಣೆ ಮಾಡುತ್ತೆ. ಐದನೇದು, ಪೂಜೆಯ ವೇಳೆಯಲ್ಲಿ ಹಾಗೂ ಮನೆಯಿಂದ ಹೊರಗೆ ಬಂದಾಗ ಸೆರಗನ್ನು ತಲೆ ಮೇಲೆ ಹಾಕಿಕೊಳ್ಳುವ ನಿಯಮದಿಂದ ಮುಖದ ಕಾಂತಿ ಸುರಕ್ಷಿತವಾಗಿರುತ್ತೆ. ತಲೆಯ ಸೆರಗು ಹಾಕಿಕೊಳ್ಳುವ ಅಭ್ಯಾಸವಿಲ್ಲದವರು ಇಲ್ಲಿ ಹೇಳ್ತಾರೆ, ತಲೆ ದಿಂಬಿನ ಮೇಲೆ ರೇಷ್ಮೆ ಬಟ್ಟೆ ಹಾಕಿ ಆದರೂ ಈ ಲಾಭವನ್ನು ಪಡಿಬಹುದು ಅಂತ ಹೇಳ್ತಾರೆ. ಅಂದರೆ ಏನು ಮಾಡುತ್ತೆ ಅಂತಂದರೆ ಮುಖದ ತೇವಾಂಶವನ್ನು ಕಾಯ್ದುಕೊಳ್ತದೆ. ಅದು ಕಾಯ್ದುಕೊಳ್ಳೋಕ್ಕೋಸ್ಕರ 20 ತರಹದ ಔಷಧಿ ದ್ರವ್ಯಗಳನ್ನು, ಲೋಷನ್ಗಳನ್ನು ಉಪಯೋಗಿಸುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಸೂಕ್ಷ್ಮವಾಗಿರುವಂತಹ ತ್ವಚೆ ಉಳ್ಳವರು, ಅಂದರೆ ಸ್ಕಿನ್ ಇದ್ದವರು ರೇಷ್ಮೆ ಬಟ್ಟೆಗಳನ್ನು ಉಪಯೋಗಿಸುವುದು ಒಳ್ಳೆಯದು. ರೇಷ್ಮೆಯ ತಲೆಯ ಮೇಲೆ ರೇಷ್ಮೆ ಸೆರಗನ್ನು ಹೊದ್ದುಕೊಳ್ಳೋದರಿಂದ ಶೂನ್ಯ ತಿಕ್ಕಾಟದಿಂದ ಕೂದಲುಗಳ ತೇವಾಂಶ ಸುರಕ್ಷಿತವಾಗಿ ಉಳಿಯುವುದರಿಂದ ಕೂದಲುಗಳ ಹೊಳಪು ಕಡಿಮೆ ಆಗೋದಿಲ್ಲ, ಕೂದಲು ಸುಕ್ಕುಗಟ್ಟುವುದಿಲ್ಲ, ತೊಡಕು ತೊಡಕಾಗೋದಿಲ್ಲ, ಸರಿಯಾಗಿ ಹಾಗೆ ಇರುತ್ತೆ. ಇನ್ನು ಆರನೇ, ಸ್ತ್ರೀಯರಲ್ಲಿ ಸರ್ವಸಾಮಾನ್ಯವಾಗಿರುವಂತಹ ಜನನಾಂಗದ ಸೋಂಕಿನಿಂದ ವ್ಯಾಜಿನಲ್ ಈಸ್ಟ್ ಇನ್ಫೆಕ್ಷನ್ ಆಗುವ ತುರಿಕೆ ಹಾಗೂ ಕೆಂಪುತನವನ್ನು ರೇಷ್ಮೆ ಬಟ್ಟೆಗಳು ತಡೆಯುತ್ತಂತೆ. ಈ ಎಲ್ಲ ಶಾರೀರಿಕ ಮಾನಸಿಕ ಲಾಭಕರ ಕಾರಣಗಳನ್ನು ಅನುಲಕ್ಷಿಸಿಯೇ ನಮ್ಮ ಶಾಸ್ತ್ರಕಾರರು ಕಚ್ಚೆ ಹಾಕಿಕೊಂಡು ರೇಷ್ಮೆ ಬಟ್ಟೆಯನ್ನು ಉಟ್ಟುಕೊಂಡರೆ ಮಾತ್ರ ಮಡಿಯಾಗಿ ದೇವರ ಆರಾಧನೆಯನ್ನು ಆರೋಗ್ಯಕರ ಶರೀರ ಏಕಾಗ್ರ ಮನದಿಂದ ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳಿದ್ದಾರೆ.
ಪರಮಾತ್ಮನ ಆರಾಧನೆ ಮಾಡಬೇಕಾದ್ರೆ ಆರೋಗ್ಯಕರವಾದ ಶರೀರವೂ ಇರಬೇಕು, ಏಕಾಗ್ರ ಮನಸ್ಸು ಇರಬೇಕು. ಈ ರೇಷ್ಮೆ ಬಟ್ಟೆಯಿಂದ ಅದು ಎರಡೂ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಶಾರೀರಿಕ ವೈಯಕ್ತಿಕ ಲಾಭಗಳು ಮೈತುಂಬ ಇರುವ ಬಟ್ಟೆಯಿಂದ ಆಗುವುದರ ಜೊತೆಯಲ್ಲಿ ಬಟ್ಟೆಯು ನಮ್ಮ ಮಾನ ಮರ್ಯಾದೆಯನ್ನು ಪ್ರಮುಖವಾಗಿ ರಕ್ಷಿಸುತ್ತೆ. ಆದ್ದರಿಂದಲೇ ದಾಸಶ್ರೇಷ್ಠರು ಪುರಂದರದಾಸರು ಮಾನ ಹೊರಗೆ ಬಿಚ್ಚೇನೆಂಬ ಕಂಬಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ ಎಂದು ಎಚ್ಚರ ರೂಪವಾಗಿರುವಂತಹ ಮಾರ್ಗದರ್ಶನ ಮಾಡಿದ್ದಾರೆ. ಸ್ತ್ರೀಯರೇ ಇರ್ಕೊಳ್ಳಿ, ಪುರುಷರೇ ಇರಲಿ, ಅವರ ಅಂಗಾಂಗ ಪ್ರದರ್ಶನವು ಅವರ ಮಾನ ಮರ್ಯಾದೆಗೆ ಹಾನಿಕರವಾಗಿದೆ. ನಾಚಿಕೆ, ಲಜ್ಜೆ ಇವುಗಳನ್ನೇ ಶಾಸ್ತ್ರದಲ್ಲಿ ಮಾನ ಅಂತ ಕರೆದಿದ್ದಾರೆ. ಮಾನ ಅಂತಂದರೆ ಅಳತೆ ಎಂದು ಅರ್ಥ. ಮನುಷ್ಯನ ಯೋಗ್ಯತೆಯನ್ನು ಅವನ ಬಟ್ಟೆಯು ವ್ಯಕ್ತಪಡಿಸ್ತಾ ಇರುತ್ತೆ. ಆದ್ದರಿಂದಲೇ ಕಾಲಿಕಾ ಪುರಾಣವು ನಮ್ಮ ವಸ್ತ್ರಗಳು ನಮ್ಮ ಮಾನವನ್ನು ರಕ್ಷಿಸುವುದಲ್ಲದೆ ನಮ್ಮನ್ನು ಪಾಪಗಳಿಂದಲೂ ರಕ್ಷಿಸುತ್ತೆ ಅಂತ ಹೇಳ್ತಾ ಇದ್ದಾರೆ ಹೇಳಿದ ಪುರಾಣದಲ್ಲಿ. ಏಕೆಂದರೆ ಪೂರ್ಣ ಬಟ್ಟೆ ಹಾಕಿಕೊಳ್ಳದೆ ಅಂಗಾಂಗ ಪ್ರದರ್ಶನ ಮಾಡಿ ವಿರುದ್ಧ ಲಿಂಗದ ಜನರನ್ನು ಆಕರ್ಷಿಸುವುದು ಮಹಾಪಾಪದ ಸಾಧನವಾಗಿದೆ ಅಂತ ಹೇಳ್ತಾ ಇದ್ದಾರೆ. ವಸ್ತ್ರೇಣ ತ್ರಾಯತೆ ಲಜ್ಜಾ ವಸ್ತ್ರೇಣ ತ್ರಾಯತೆ ಹಗಂ. ಮೈತುಂಬ ಬಟ್ಟೆಯನ್ನು ಧರಿಸಿ ಇಂತಹ ಪಾಪಗಳನ್ನು ನಾವು ಮಾಡದಿದ್ದರೆ ಮಂತ್ರಸಿದ್ಧಿ ಹಾಗೂ ಚತುರ್ವಿಧ ಪುರುಷಾರ್ಥ ಸಿದ್ಧಿ ಆಗತ್ತೆ. ಅದರಿಂದ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳ್ತಾರೆ, ವಸ್ತ್ರಾಸ್ಯಾತ್ ಸರ್ವತಃ ಸಿದ್ಧಿ ಚತುರ್ವರ್ಗ ಫಲಂ ಹಿತ. ಜನಸಮೂಹದಲ್ಲಿ ಮೈತುಂಬ ವಸ್ತ್ರ ಅನಿವಾರ್ಯ ಅನ್ನುವುದನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ದಿಗಂಬರಾಗಿರುವಂತಹ ಶುಕಾಚಾರ್ಯರೇ ತೋರಿಸಿಕೊಟ್ಟಿದ್ದಾರೆ. ಪರಮಾತ್ಮನಿಗೆ, ಶ್ರೀನಿವಾಸ ದೇವರಿಗೆ ಪದ್ಮಾವತಿಯನ್ನು ಕೊಟ್ಟು ಮದುವೆ ಮಾಡುವ ವಿಚಾರ ವಿಮರ್ಶೆಗೆ ತೋಂಡಮಾನನು ತಮ್ಮನನ್ನು ಕರೆಯಲು ಬಂದ, ಅವರನ್ನು ಕರೆಯಲು ಬಂದಾಗ, ಶುಕಾಚಾರ್ಯನ ಕರೆಯಲು ಬಂದಾಗ ದಿಗಂಬರ ಅಥವಾ ಕೌಪೀನಧಾರಿಯಾಗಿರುವಂಥ ಶುಕಾಚಾರ್ಯರು ದರ್ಭೆಗಳಿಂದ ಕವಚವನ್ನು, ಕಿರೀಟವನ್ನು ತಯಾರಿಸಿ ಕಾಲಿನವರೆಗೂ ಉದ್ದಾದ ಕೃಷ್ಣಾಂಜನವನ್ನು ಧರಿಸಿ ಅನಂತರ ರಾಜನ ಮನೆಗೆ ಬರ್ತಾರೆ. ಸ ನವಾನಿ ಕುಶಾಗ್ರಾಣಿ ನಿಕೃತ್ಯ ಮುನಿಸತ್ತಮಃ ಕಿರೀಟಂ ಬಂಧಯಿತ್ವಾ ತೈ ಉತ್ತಮಾಂಗ ನಿಬಂಧನಂ ಕವಚಂ ಕಲ್ಪಯಾಮಾಸ ಕುಶಾಗ್ರೈಃ ಕುಸುಮೈಃ ತಥಾ ತುಳಸೀಮಣಿಮಾಲಾಭಿಃ ಕಂಠಕರ್ಣವಿಭೂಷಿತಃ ಆಪಾದಲಂಬ ಕೃಷ್ಣತ್ವಕ್ವಚೈಃ ಸಮಲಂಕೃತಃ.
ಯಾಕೆ ಅಂತಂದರೆ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಕೌಪಿನಧಾರಿಯಾಗಿದ್ದಾರೆ, ದರ್ಭೆಗಳಿಂದ ಕವಚವನ್ನು ಮಾಡಿದ್ದಾರೆ, ಕಿರೀಟವನ್ನು ಮಾಡಿದ್ದಾರೆ, ಕಾಲಿನವರೆಗೂ ಹೇಳ್ತಾ ಇದ್ದಾರೆ ಕೃಷ್ಣಾಜಿನವನ್ನು, ಆ ಕೌಪಿನವನ್ನು ಕಾಲಿನವರೆಗೂ ಧರಿಸಿದ್ದಾರೆ. ಯಾಕೆ ಅಂತೇಳಿ ಹೇಳ್ತಾ ಇದ್ದಾರೆ, ನಮ್ಮ ಬಟ್ಟೆಯ ಮೇಲಿಂದ ನಮ್ಮ ಯೋಗ್ಯತೆಯನ್ನು ಜನರು ಅಳೆಯುತ್ತಾರೆ ಎಂಬುದನ್ನು ಒಬ್ಬ ಸುಭಾಷಿತಕಾರ ವ್ಯಂಗ್ಯವಾಗಿ ಹೀಗೆ ಹೇಳ್ತಾನೆ. ಸಮುದ್ರನು ಪಿತಾಂಬಧಾರಿ ವಿಷ್ಣುವಿಗೆ ತನ್ನ ಮಗಳಾದ ಮಹಾಲಕ್ಷ್ಮಿಯನ್ನು ಕೊಡುತ್ತಾನೆ, ಆದರೆ ದಿಗಂಬರನಾದ ಶಂಕರನಿಗೆ ವಿಷವನ್ನು ಕೊಡುತ್ತಾನೆ. ಪಿತಾಂಬರಂ ವೀಕ್ಷ ದದೌ ಸ ಕನ್ಯಾಂ ದಿಗಂಬರಂ ವೀಕ್ಷ ವಿಷಂ ಸಮುದ್ರ. ಕಲಿಯುಗದಲ್ಲಿ ಆಧುನಿಕತೆ ಮುಂದುವರೆದಂತೆ ಹೆಣ್ಣು ಮಕ್ಕಳು ಮನೋಹಿ ಮಹತಾಂ ಧನಂ, ಮಾನವನಿಗೆ ಉತ್ತಮ ಮನುಷ್ಯನಿಗೆ ಮಾನವೇ ಮರ್ಯಾದೆಯ ಉತ್ತಮವಾದ ಸಂಪತ್ತು. ತಥಾ ಭೂಷಣ ವರ್ಗೇಶು ವಸ್ತ್ರಮ ಮುಚ್ಚತೆ, ಆಭರಣದ ಸಮಯದಲ್ಲಿ ಮೈತುಂಬ ಬಟ್ಟೆಯೇ ಶ್ರೇಷ್ಠವಾದ ಸಂಪದವಾಗಿದೆ, ಆಭರಣವಾಗಿದೆ ಎಂತೆಂಬ ಋಷಿವಚನಗಳನ್ನು ಈಗೇನು ಮಾಡ್ತಾರೆ ಕಲಿಯುಗದಲ್ಲಿ ತಿರಸ್ಕಾರ ಮಾಡಿ ಸೀರೆಯನ್ನು ತ್ಯಜಿಸಿ ಹೊಲಿದ ಬಿಗಿ ಬಿಗಿಯಾದ ಬಟ್ಟೆಗಳನ್ನು ಹಾಕಿಕೊಂಡು ತಮ್ಮ ಶರೀರದ ಉಬ್ಬುತಬ್ಬುಗಳನ್ನು ಹಾಗೂ ಹೊಕ್ಕಳನ್ನು ಪ್ರದರ್ಶಿಸುತ್ತಾ ಮಾನ ಮರ್ಯಾದೆ ಹೀನರಾಗಿ ತಾವೂ ಪಾಪಗಳನ್ನು ಗಳಿಸ್ತಾರೆ. ಪರಪುರುಷರನ್ನು ತಮ್ಮ ಕಡೆಗೆ ಆಕರ್ಷಿಸಿ ಅವರನ್ನು ಪಾಪದ ಕೂಪಕ್ಕೆ ಅಂದರೆ ಬಾವಿಗೆ ಹಾಕ್ತಾರೆ ಎಂಬುದನ್ನು ಇದನ್ನು ಮೊದಲೇ ನೋಡಿದಂತಹ ಜ್ಞಾನದೃಷ್ಟಿಯಿಂದ ತಿಳಿದಂತಹ ವಾತ್ಸಾಯನ ಋಷಿಗಳು ನೂರಾರು ವರ್ಷಗಳ ಹಿಂದೆಯೇ ಇದನ್ನು ಬರೆದಿದ್ದಾರಂತೆ. ನನಾಭಿಂ ದರ್ಶಯೇತ್ ಕುಲವಧೂವರ ಗುಲ್ಫಂ ವಾಸಃ ಪರಿದಧ್ಯಾತ್ ನ ಸ್ತನಂ ವಿವರ್ತೋ ಕುರ್ಯಾತ್. ಮರ್ಯಾದೆವಂತ ಹೆಣ್ಣು ಮಕ್ಕಳು ಜನರಿಗೆ ಹೊಕ್ಕಳು ಕಾಣುವಂತೆ ಬಟ್ಟೆಯನ್ನು ಧರಿಸಬಾರದು. ಹಿಂಬಟ ಮುಚ್ಚುವ ತನಕ ಸೀರೆಯನ್ನು ಇಳಿಬಿಡಬೇಕು. ಎದೆ ಕಾಣುವಂತೆ ಸೆರಗನ್ನು ಇದು ಮಾಡಬಾರ್ದು, ಚೆನ್ನಾಗಿ ಸೆರಗನ್ನು ಹಾಕ್ಕೊಳ್ಬೇಕು ಅಂತ ಹೇಳ್ತಾರೆ. ಈ ಎಲ್ಲ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡೇ ದಾಸರು ಮಾನ ಹೊರಗೆ ಬಿಚ್ಚೇನೆಂಬ ಕಂಭಾವತಿಯ ನೇಮದ ಮಡಿಯ ನುಡೆ ನಿನ್ನ ಮೈಗೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನಾವೇನು ಹೇಳ್ತೀವಿ, ಅವ್ರು ಹೇಳಂಗೆ ಹೇಳ್ತಿರ್ತಾರೆ, ನಮ್ಗೆ ಭರ್ತಿ ಮಾಡ್ತೀವಿ. ಇಲ್ಲ, ಆ ಪ್ರತಿಯೊಂದರ ಹಿಂದೆ, ಹೇಳುವುದರ ಹಿಂದೆ ಬಹಳಷ್ಟು ಅರ್ಥಗಳನ್ನು ಇಟ್ಟುಕೊಂಡು, ನಮ್ಮ ಹಿತವನ್ನು ಇಟ್ಟುಕೊಂಡು ಹೇಳ್ತಾರೆ. ಇದು ಹಿತದ, ಅದಕ್ಕೆ ಹೇಳ್ತಾ ಇದ್ದಾರೆ ಬಂಗಾರ ಬಿಡಬಾರೆ. ಹಿಂದೆ ಹೇಳಿದ್ದಾರೆ ಹೆತ್ತವರ ಕುಲಕ್ಕೆ ಕುಂದಬಾರದ ಹಾಗೆ ಏನೇನು ಮಾಡ್ತಿದ್ದಿ, ಎರಡೂ ಕುಲಕ್ಕೂ ಒಳ್ಳೇದು ಮಾಡಿದ್ರೆ ಒಳ್ಳೆ ಹೆಸರು ಬರುತ್ತೆ, ತಪ್ಪು ಮಾಡಿದ್ರೆ ಕೆಟ್ಟ ಹೆಸರು ಬರುತ್ತೆ. ಈ ಎರಡೂ ಕುಲವನ್ನು, ಎರಡೂ ಕುಲದ ಮರ್ಯಾದೆಯನ್ನು ಕಾಪಾಡುವ ಕೆಲಸ ನಿನ್ನ ಕೈಯಲ್ಲಿದೆ, ಹೆಣ್ಣು ಮಗಳ ಕೈಯಲ್ಲಿದೆ. ಆದ್ದರಿಂದ ಈಗ ಎಲ್ಲ ಕೊಟ್ಟಿದ್ದಾನೆ ಈಗ ದೇವರಿಗೆ. ಹೊರಗೆ ಸೀರೆ ಉಟ್ಕೊಳ್ಳೋಂಥದ್ದೇನಿಲ್ಲ, ಒಳ್ಳೆ ಸೀರೆ ಉಟ್ಕೊಳ್ಳೋಂಥದ್ದೇ ಕೊಟ್ಟಿದ್ದಾನೆ. ಆದ್ದರಿಂದ ಒಳ್ಳೆಯ ಸೀರೆಯನ್ನು ಉಟ್ಟುಕೊಂಡು ನೇಮದ ಮಡಿಯ ನುಡಿ ಅಂತ ಇದ್ದಾರೆ. ಆ ಒಂದೊಂದು ಶಬ್ದದ ಕಡೆಗೆ ಅಷ್ಟೊಂದು ಇಟ್ಟಿದ್ದಾರೆ. ಸೀರೆ ಉಟ್ಟುಕೊಳ್ಳುವಾಗಲೂ ಮಹಾಲಕ್ಷ್ಮೀ ದೇವಿಯನ್ನು ನೆನೆಸಿಕೊಂಡು ಸರಿಯಾಗಿ ಮಡಿ ಅಂತ ಇದ್ದಾರೆ. ಮಡಿ ಅಂದ್ರೇನು? ಮನಸ್ಸು ಸ್ವಚ್ಛವಾಗಿರಬೇಕು, ದೇಹವೂ ಸ್ವಚ್ಛವಾಗಿರಬೇಕು. ಮನಸ್ಸು ಚೆಂದಾಗಿರಬೇಕು, ದೇಹವೂ ಸರಿಯಾಗಿರಬೇಕು. ಇಲ್ಲಿ ಯಾರಿಗೆ ತೋರಿಸುವ ಅವಶ್ಯಕತೆ ಇಲ್ಲ. ಅಂತರದಲ್ಲಿಯೂ ವ್ಯಾಪ್ತನಾಗಿರುವಂತಹ, ಬಹಿರದಲ್ಲಿ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಪರಮಾತ್ಮನ ಅನುಗ್ರಹ ಪಡಿಬೇಕಾಗಿದ್ದು ನಾವು. ಆದ್ದರಿಂದ ರಂಗನಾಥನ ದಿವ್ಯನಾಮ ಆ ಸೀರೆಯನ್ನು ಉಟ್ಟುಕೊಳ್ಳುವಾಗಲೂ ಆ ಸೀರೆಯಲ್ಲಿ ಮಹಾಲಕ್ಷ್ಮೀ ದೇವಿ ಇದ್ದಾಳೆ, ನೂಲು ನೂಲಿನಲ್ಲಿ ಕೂತಿದ್ದಾಳವಳು, ಕುಪ್ಪಸದಲ್ಲಿದ್ದಾಳವಳು. ಸೀರೆಯನ್ನು ಉಡುವಾಗ, ಕುಪ್ಪಸವನ್ನು ತೊಡುವಾಗ ನನಗೆ ಭಾಳ ಚಂದಿದೆ ಅಂತ ಅಹಂಕಾರ ಪಡದೆ ಪರಮಾತ್ಮನ ಅನುಗ್ರಹದಿಂದ ನನಗಿದು ಸಿಕ್ಕಿದೆ, ಹೃದಯ ಮಂದಿರದಲ್ಲಿ ಪರಮಾತ್ಮ ಮಹಾಲಕ್ಷ್ಮೀ ದೇವಿ ಇದ್ದಾರೆ, ಅವರು ಕೊಟ್ಟದ್ದನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸಂತೋಷದಿಂದ ಅವನನ್ನು ನೆನೆಸುತ್ತಾ, ಮಂಗಲ ನಾಮ ಪರಮಾತ್ಮನ ನಾಮವನ್ನು ನೆನೆಸುತ್ತಾ ಆ ಸೀರೆಯನ್ನು ಉಟ್ಕೊ. ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರ ಮಾನವ ಜನ್ಮ ಕೊಟ್ಟಿದ್ದಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರ ತಿನ್ನಲಿಕ್ಕೆ, ಉಣ್ಣಲಿಕ್ಕೆ, ತೊಡಲಿಕ್ಕೆ ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ. ಆದರೆ ಸರಿಯಾಗಿ ನೇಮದಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ಈ ರೀತಿಯಾಗಿ ಇರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೈತುಂಬ ವಸ್ತ್ರವನ್ನು ಧರಿಸಿ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾನ ಇಂಪಾರ್ಟೆಂಟ್. ಮಾನ ಹೋದ್ಮೇಲೆ ಏನಿದ್ರೂ ಪ್ರಯೋಜನ. ಆದ್ದರಿಂದ ಆ ಮಾನವನ್ನು ಇಟ್ಕೊಳ್ತೇನೆ ಅಂಥೇಳಿ ಸೀರೆಯನ್ನು, ಒಳ್ಳೆಯ ಸೀರೆಯನ್ನು ಉಟ್ಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರಪಡಿಸುವರ.